Vaadiraja ಗುರುಭ್ಯೋ ನಮಃ. vaadiraja ವಿರಚಿತ ಪಂಚೀಕರಣ ಆಟ. ಇದರಲ್ಲಿ ಇದು ನಾಲ್ಕನೇ ಸಂಚಿಕೆ. ಮೂರನೇ ಸಂಚಿಕೆಯಲ್ಲಿ ನಾನು ಯಾವುದನ್ನು ಹೇಳಿದ್ದೆ? ಪಂಚಜ್ಞಾನೇಂದ್ರಿಯ ಮತ್ತು ಪಂಚಮಹಾಭೂತಗಳು ಹೇಳಿದ್ದೆ. ಇವತ್ತು ಏಕಾದಶಿ ಆದ್ದರಿಂದ ಸ್ವಲ್ಪ ಸೃಷ್ಟಿ ಕಾರ್ಯ ಹೇಳ್ತೀನಿ. ಮೊದಲೇ 100 ಕೋಟಿ ಯೋಜನ ವಿಸ್ತಾರವಾದ ಬ್ರಹ್ಮಾಂಡ, 50 ಕೋಟಿ ಯೋಜನ ವಿಸ್ತಾರವಾದ ಬ್ರಹ್ಮಾಂಡ. ಆ ಬ್ರಹ್ಮಾಂಡದೊಳಗೆ ಕ್ಷೀರಸಾಗರದಲ್ಲಿ 50 ಕೋಟಿ ಶಿಶುವಾಗಿ, 50 ಕೋಟಿ ಬ್ರಹ್ಮಾಂಡದಲ್ಲಿ 7 ಕೋಟಿ ಶಿಶುವಾಗಿ ಪರಮಾತ್ಮ ಆಲದೆಲೆ ಮೇಲೆ ಮಲಗಿರುತ್ತಾನೆ. ಹೇಗೆ ಮಲಗಿರುತ್ತಾನೆ? ಗೆಜ್ಜೆ ಪೈಜಣ ಸಪ್ಪಳವಾಗುವಂತೆ ಉಡುದಾರವನ್ನು ಕಟ್ಟಿಕೊಂಡು ಮುಕ್ತರನ್ನು ನೋಡುತ್ತಾ, ಮಂದಸ್ಮಿತರಾಗಿ ಮುಕ್ತರನ್ನು ನೋಡುತ್ತಾ ಮಲಗಿರುತ್ತಾನೆ. ಆಗ ಬ್ರಹ್ಮಮಾನ ಕಲ್ಪದಲ್ಲಿ 87.5 ವರ್ಷ ಮುಗಿದು ಹೋಗಿರುತ್ತೆ. ಇನ್ನು 12.5 ವರ್ಷ ಉಳಿದ ಕಾಲದಲ್ಲಿ ರಮಾ ಸ್ವರೂಪಳಾದ ಆಂಬುರಣಿ ದೇವಿ ಪರಮಾತ್ಮನನ್ನು ಎಬ್ಬಿಸ್ತಾಳೆ. ಏಳು ನಾರಾಯಣ, ಎದ್ದು ಸೃಷ್ಟಿ ಮಾಡು, ಜೀವನೆಲ್ಲ ಸೃಷ್ಟಿ ತಗೊಂಬ ಅಂತ ಹೇಳ್ತಾಳೆ. ಆಗ ಪರಮಾತ್ಮ ಎರಡು ರೂಪ ತಗೊತಾನೆ, ಕಾಲ, ಪುರುಷ. ಇದರಿಂದ 5 ರೂಪಗಳು ವ್ಯಕ್ತವಾಗುತ್ತೆ: ನಾರಾಯಣ, ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ. ಇದು ಮತ್ತು ಅದರಿಂದ 10 ರೂಪಗಳು, ಮತ್ಸಾದಿ 10 ರೂಪಗಳು, ಕೇಶವಾದಿ 24 ರೂಪಗಳು, 51 ಅಜಾದಿ ವರ್ಣಗಳು, 100 ನಾರಾಯಣಾದಿ ರೂಪಗಳು, 1000 ವಿಶ್ವಾದಿ ರೂಪಗಳು, ಅನಂತ ರೂಪಗಳು ತಗೊತಾನೆ. ಲಕ್ಷ್ಮೀದೇವಿ ಕೂಡ ಅಷ್ಟೇ ತಗೊತಾಳೆ. ಆಗ ಪರಮಾತ್ಮ ಏನಾದರೂ ಕೊಡು, ನಾನು ಪ್ರಾರ್ಥನೆ ಮಾಡಿರ್ವಿಲ್ಲ ಅಂದಾಗ ಪರಮಾತ್ಮನ ಆಜ್ಞೆಯ ಮೇರೆಗೆ 3 ಗಂಟನ್ನು ಕೊಡುತ್ತಾಳೆ: ಸತ್ವಗುಣ, ರಜೋಗುಣ, ತಮೋಗುಣ. ಪರಮಾತ್ಮ ಸತ್ವಗುಣವನ್ನು ಮುಕ್ತರಿಗಾಗಿ ತೆಗೆದಿಟ್ಟು ಮಿಕ್ಕ ತತ್ವದಿಂದ ಮಹತ್ತತ್ವ ಸೃಷ್ಟಿ ಮಾಡ್ತಾನೆ. ಅದಕ್ಕೆ ಅಭಿಮಾನಿಗಳು ಲಕ್ಷ್ಮೀದೇವಿಯವರು, ಮಹಾಲಕ್ಷ್ಮೀ ದೇವಿಯವರು. ಅದರಿಂದ ಇಷ್ಟು ಸತ್ವಗುಣ, ಇಷ್ಟು ರಜೋಗುಣ ತೆಗೆದು ಅಲ್ಲಿಗೆ ಮಹತ್ತತ್ವ ಉಂಟಾಗುತ್ತೆ. ಅದಕ್ಕೆ ಅಭಿಮಾನಿಗಳು ಬ್ರಹ್ಮವಾಯುಗಳು. ಅದರಿಂದ ಅಹಂಕಾರ ತತ್ವ ಉಂಟಾಗುತ್ತೆ. ಅದಕ್ಕೆ ಅಭಿಮಾನಿಗಳು ಗರುಡ, ಶೇಷ, ರುದ್ರದೇವರು. ಅದರಿಂದ 3 ಪ್ರಭೇದಗಳು ಉಂಟಾಗುತ್ತೆ: ವೈಕಾರಿಕ, ತೈಜಸ, ತಾಮಸ. ವೈಕಾರಿಕದಿಂದ ದೇವತೆಗಳ ಮನಸ್ಸು, ದೇಹ ಹುಟ್ಟುತ್ತೆ. ತೈಜಸದಿಂದ ಪಂಚಜ್ಞಾನೇಂದ್ರಿಯ, ಪಂಚಕರ್ಮೇಂದ್ರಿಯ, ತಾಮಸದಿಂದ ಪಂಚಮಹಾಭೂತಗಳು ಹಾಗೂ ಪಂಚತನ್ಮಾತ್ರಗಳು. ಇಷ್ಟು ಹೇಳಿದ್ದೆ. ಈಗ ನಾನು ಇದನ್ನು ಮುಂದಿನ ವಿವರಣೆಗೆ ಹೋಗೋಣ. ಪಂಚಮಹಾಭೂತಗಳು ಆಕಾಶ, ವಾಯು, ತೇಜ, ಅಪ್ಪು, ಪೃಥ್ವಿ. ಇದರದ್ದು ಭಗವದ್ ರೂಪಗಳು ಇದರಲ್ಲಿ ನಿಂತು ಭಗವದ್ ರೂಪಗಳು ಹೇಗೆ ನಡೆಸ್ತು ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ. ಆಮೇಲೆ ಪಂಚಜ್ಞಾನೇಂದ್ರಿಯನೂ ಆಗಿದೆ. ಈಗ ಪಂಚ ಕರ್ಮೇಂದ್ರಿಯದಲ್ಲಿರ್ತಕ್ಕಂಥ ಭಗವದ್ ರೂಪಗಳ ವರ್ಣನೆ. ವಾಕ್, ನಾನು ಹೇಳಿದ್ನಲ್ಲ, ಪಾರ್ವತಿ ಪತಿ ರುದ್ರ ಪಂಚಜ್ಞಾನೇಂದ್ರಿಯಕ್ಕೆಲ್ಲ ಅಭಿಮಾನಿಗಳು ಈ ಐದಕ್ಕೂ. ಶ್ರೋತೃ, ತ್ವಕ್ಕು, ಚಕ್ಷು, ಜಿಹ್ವೆ, ನಾಸಿಕ. ಇದಕ್ಕೂ ನಾವು ತಕ್ಷಣ ತನ್ಮಾತ್ರಗಳು ಮಾಡಬಾರ್ದು. ಜ್ಞಾನೇಂದ್ರಿಯ ಆದಮೇಲೆ ಕರ್ಮೇಂದ್ರಿಯ. ಪಂಚಕರ್ಮೇಂದ್ರಿಯಕ್ಕೆಲ್ಲ ಶಚೀಪತಿ ಇಂದ್ರದೇವರ ಅಭಿಮಾನಿಗಳು. ಇದಕ್ಕೆ ನಾವಿವಾಗ ವಾಕು ಅಂದರೆ ಮಾತು, ಆಕಾಶದಿಂದ ಮಾತು, ಶಬ್ದ. ವಾಕಿಗೆ ಅಭಿಮಾನಿಗಳು ಇದಕ್ಕೆ ಶಚೀಪತಿ ಇಂದ್ರದೇವರು. ತದಂತರ್ಗತ ಬೇರೆ ಅಭಿಮಾನಿಗಳು ಬರ್ತಾರೆ. ಇದಕ್ಕೆ ಬುದ್ಧಿಪತಿ ಇದಕ್ಕೆ ಅಭಿಮಾನಿಗಳು ಯಾರು? ವಾಕಿಗೆ ಶಚಿಪತಿ ಇಂದ್ರದೇವರು ಅಲ್ವಾ ಅಭಿಮಾನಿಗಳು. ಫಸ್ಟು ವಾಕಿಗೆ ಬುದ್ಧಿಪತಿ, ಇದಕ್ಕೆ ಭಗವದ್ ರೂಪ ಹೇಳ್ತಾ ಇದ್ದೀನಿ ನಾನು. ಅದಕ್ಕೂ ಮುಂಚೆ ವಾಕು ಸ್ವಾಹ ಸ್ವದ ಅಗ್ನಿಂತರ್ಗತ, ಶಚೀಪತಿ ಇಂದ್ರಾಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ, ಬುದ್ಧಿಪತಿ ಋಷಿಕೇಶ ಅಭಿನ್ನ, ಶ್ರೀ ಲಕ್ಷ್ಮೀಪತಿ ಹೈಗ್ರೀವಾಯ ನಮಃ. ಇಷ್ಟು ಮೇಲೆ ಇದ್ದುಕೊಂಡು ಅಭಿಮಾನಿ, ಚಿಕ್ಕ ಅಭಿಮಾನಿಗಳು, ತದಂತರ್ಗತ ಬರ್ತಾ ಭಾರತೀ ರಮಣ ಇದೆಲ್ಲ ಆದಮೇಲೆ ಇಲ್ಲೊಂದು ಭಗವದ್ ರೂಪ ಯಾವುದು? ಬುದ್ಧಿಪತಿ ಋಷಿಕೇಶ. ಈಗ ಪಾಣಿ ಅಂದರೆ ಕೈ, ಇದಕ್ಕೆ ದಕ್ಷ, ದಕ್ಷನ ಹೆಂಡತಿ ಪ್ರಸೂತಿ. ಇದರಲ್ಲಿ ಏನಪ್ಪ ಒಂದು ವಿಶೇಷ ಅಂದರೆ, ನಾನು ಆವಾಗಲಿಂದ ಹೇಳ್ತಾ ಇದ್ದೀನಿ, ಪ್ರತಿಯೊಂದರಲ್ಲೂ ಹೇಳ್ತಾ ಇದ್ದೀನಿ ನಾನು, ನಿಮಗೆ ಅರ್ಥ ಆಗಲಿ ಅಂತ. ಪ್ರತಿಯೊಂದರಲ್ಲೂ ಪತಿ ಪತ್ನಿ ವಿಜಯ ವಿಶೇಷ, ಕೇಶವಾದಿ ರೂಪಗಳು ಇದೆಲ್ಲ. ಅದಕ್ಕೆ ಕೆಳಗಡೆ ಅಭಿಮಾನಿಗಳು ಇಂದ್ರಾದಿ ದೇವತೆಗಳು ಈ ಥರ ಎಲ್ಲ ಬರ್ತಾರೆ. ಅದನ್ನು ನಾನು ಹೇಳ್ತಾ ಇದ್ದೀನಿ. ಪಾಣಿ ಅಂದರೆ ಹಸ್ತ, ಕೈ. ಪ್ರಸೂತಿಪತಿ ದಕ್ಷಾಂತರ್ಗತ, ಶಚೀಪತಿ ಇಂದ್ರಾಂತರ್ಗತ, ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ. ಇದಕ್ಕೆ ಭಗವದ್ರೂಪ ಯಜ್ಞಾಪತಿ ಪದ್ಮನಾಭ ಅಭಿನ್ನ, ಶ್ರೀ ಲಕ್ಷ್ಮೀಪತಿ ಹೈಗ್ರೀವಾಯ ನಮಃ. ಪಾದ, ಇದಕ್ಕೆ ಒಬ್ಬನೇ ಅಭಿಮಾನಿ ಬರ್ತಾನೆ. ಜಯಂತಾಂತರ್ಗತ, ಶಚೀಪತಿ ಇಂದ್ರಾಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ, ಇಂದಿರಾಪತಿ ದಾಮೋದರ ಅಭಿನ್ನ, ಶ್ರೀ ಲಕ್ಷ್ಮೀಪತಿ ಹೈಗ್ರೀವಾಯ ನಮಃ. ಪಾಯು, ಪಾಯು ಇಂದ್ರಿಯ ಮಿತ್ರನಾಮಕ ಸೂರ್ಯಾಂತರ್ಗತ, ಶಚೀಪತಿ ಇಂದ್ರಾಂತರ್ಗತ, ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ, ಜಯಾಪತಿ ಹಿರಣ್ಯಾಪತಿ ಸಂಕರ್ಷಣ ಅಭಿನ್ನ, ಶ್ರೀ ಲಕ್ಷ್ಮೀಪತಿ ಹೈಗ್ರೀವಾಯ ನಮಃ. ಇದು ಉಪಸ್ಥ. ಇದಕ್ಕೆ ಇಬ್ಬರು ಅಭಿಮಾನಿಗಳು. ಶತರೂಪಾದೇವಿ ಸ್ವಯಂಭೂಮನು ಅಂತರ್ಗತ, ಶಚೀಪತಿ ಇಂದ್ರಾಂತರ್ಗತ, ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ, ಹರಣೀಪತಿ ವಾಸುದೇವ ಅಭಿನ್ನ, ಶ್ರೀ ಲಕ್ಷ್ಮೀಪತಿ ಹೈಗ್ರೀವಾಯ ನಮಃ. ಇದಾಯಿತು. ಈಗ ನಾವು ಜ್ಞಾನೇಂದ್ರಿಯ ಆಯಿತು, ಕರ್ಮೇಂದ್ರಿಯದ ಭಗವದ್ ರೂಪಗಳು ಹೇಳಿದ್ದಾಯಿತು. ಈಗ ನಾವು ಪಂಚ ತನ್ಮಾತ್ರಗಳು, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ. ಇದಕ್ಕೆಲ್ಲ ಇಲ್ಲಿ ಪಂಚಪ್ರಾಣಗಳು ಬರುತ್ತೆ ಫಸ್ಟು ಅಭಿಮಾನಿಗಳು. ಇದಕ್ಕೆ ಇವಾಗ ನಾವು ವಾರುಣಿಪತಿ ಶೇಷದೇವರು ಇದಕ್ಕೆಲ್ಲ ಅಭಿಮಾನಿಗಳು. ಈ ಶಬ್ದಕ್ಕೆ ತಾರಾಪತಿ ಬೃಹಸ್ಪತಿ ಸಹಿತ ಪ್ರಾಣಾಂತರ್ಗತ. ಈ ಪ್ರಾಣ ಇಲ್ಲಿ ತಗೋಬೇಕು ನಾವು. ಪ್ರಾಣಾಂತರ್ಗತ, ಭಾರತೀಯ ವಾರುಣೀಪತಿ ಶೇಷಾಂತರ್ಗತ, ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ. ಇದಕ್ಕೆ ಅಭಿಮಾನಿ ಭಗವದ್ರೂಪ ಸತ್ಯಾಪತಿ ಪ್ರದ್ಯುಮ್ನ ಅಭಿನ್ನ, ಶ್ರೀ ಲಕ್ಷ್ಮೀಪತಿ ಹೈಗ್ರೀವಾಯ ನಮಃ. ಸ್ಪರ್ಶ ಪ್ರಾಣ ಫಸ್ಟ್ ತೊಗೊಂಡಿದ್ದೀವಿ. ಇವಾಗ ಅಪಾನ, ಅಪಾನ ವಾಯುಂತರ್ಗತ, ವಾರುಣೀಪತಿ ಶೇಷಾಂತರ್ಗತ, ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ, ಇದಕ್ಕೆ ನಿತ್ಯಾಪತಿ ಅನಿರುದ್ಧ ಅಭಿನ್ನ ಲಕ್ಷ್ಮೀಪತಿ ಹಯಗ್ರೀವಾಯ ನಮಃ. ಈಗ ವ್ಯಾನ, ವ್ಯಾನ ಅಂತರ್ಗತ ವಾರಣೀಪತಿ ಶೇಷಾಂತರ್ಗತ ರೂಪಕ್ಕೆ ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ ಆನಂದಾಪತಿ ಪುರುಷೋತ್ತಮ ಅಭಿನ್ನ ಶ್ರೀ ಲಕ್ಷ್ಮೀಪತಿ ಹಯಗ್ರೀವಾಯ ನಮಃ. ರಸ ಉದಾನವಾಯಂತರ್ಗತ ವಾರಣೀಪತಿ ಶೇಷಾಂತರ್ಗತ ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ ಪ್ರಜ್ಞಾಪತಿ ಅಧೋಕ್ಷಜ ಅಭಿನ್ನ ಶ್ರೀ ಲಕ್ಷ್ಮೀಪತಿ ಹಯಗ್ರೀವಾಯ ನಮಃ. ಗಂಧ ಸಮಾನವಾಯಂತರ್ಗತ ವಾರಣೀಪತಿ ಶೇಷಾಂತರ್ಗತ ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ ಸುಖಾಪತಿ ನಾರಸಿಂಹ ಅಭಿನ್ನ ಶ್ರೀ ಲಕ್ಷ್ಮೀಪತಿ ಹಯಗ್ರೀವಾಯ ನಮಃ. ಇಷ್ಟ ಆಯಿತು. ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ ಮತ್ತು ತನ್ಮಾತ್ರಗಳು. ಈಗ ನಾವು ಸಮಾನ, ಇದು ದೊಡ್ಡ ಒಂದು ಭಾರತೀಪತಿನೇ ಬರೋದ್ರಿಂದ ಈ ಚಿಕ್ಕ ಅಭಿಮಾನಗಳು ಬರಲ್ಲ ಇದಕ್ಕೆ. ಯಾವುದು? ಪಂಚಪ್ರಾಣಗಳಿಗೆ ಸಮಾನ, ಉದಾನ, ವ್ಯಾನ, ಅಪಾನ, ಪ್ರಾಣ. ಸಮಾನವಾಯಂತರ್ಗತ ಭಾರತೀಪತಿ ಸಮಾನವಾಯಂತರ್ಗತ ಲಕ್ಷ್ಮೀಪತಿ ನಾರಾಯಣ ಅಭಿನ್ನ ಲಕ್ಷ್ಮೀ ಹಯಗ್ರೀವಾಯ ನಮಃ. ಇದು ಪಂಚರೂಪಗಳು ಬರುತ್ತೆ ಇಲ್ಲಿ. ಆಮೇಲೆ ಉದಾನ, ಉದಾನವಾಯಂತರ್ಗತ ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ ಮಾಯಾಪತಿ ವಾಸುದೇವ ಅಭಿನ್ನ ಲಕ್ಷ್ಮೀಪತಿ ಹಯಗ್ರೀವಾಯ ನಮಃ. ವ್ಯಾನವಾಯಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಜಯಾಪತಿ ಸಂಕರ್ಷಣ ಅಭಿನ್ನ ಲಕ್ಷ್ಮೀಪತಿ ಹಯಗ್ರೀವಾಯ ನಮಃ. ಅಪಾನವಾಯಂತರ್ಗತ ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ ಕೃತಿಪತಿ ಪ್ರದ್ಯುಮ್ನ ಅಭಿನ್ನ ಲಕ್ಷ್ಮೀಪತಿ ಹಯಗ್ರೀವಾಯ ನಮಃ. ಭಾರತೀಪತಿ ಪ್ರಾಣವಾಯಂತರ್ಗತ ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ ಶಾಂತಿಪತಿ ಅನಿರುದ್ಧ ಅಭಿನ್ನ ಲಕ್ಷ್ಮೀಪತಿ ಹಯಗ್ರೀವಾಯ ನಮಃ. ಇಷ್ಟು ಆಯಿತು. ಈಗ ನಾವು ಇದು ಮಾಡಬೇಕು. ಯಾವುದಿದು? ಮನಃಪಂಚಕಗಳು. ಮನಃಪಂಚಕಗಳು ಯಾವುದು? ಅಂತಃಕರಣ, ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ. ಅಂತಃಕರಣ ಇರುತ್ತೆ, ಮನಸ್ಸು ಡೋಲಾಯಮಾನವಾಗಿರುತ್ತೆ, ಅದು ಬುದ್ಧಿಗೆ ಕೊಡಬೇಕು, ಬುದ್ಧಿ ಚಿತ್ತಕ್ಕೆ ಕೊಡುತ್ತೆ. ಇದು ಐದನು ಒಂದು ಮನಸ್ಸಿಗೆ ಐದು ಪ್ರಭೇದಗಳು. ಈಗ ಅಂತಃಕರಣ, ಇದಕ್ಕೆ ರತಿಪತಿ ಕಾಮಾಂತರ್ಗತ ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ. ಇಲ್ಲಿ ನಾವು ಹೇಳಿದ್ವಲ್ಲ ಐದು ಪಂಚರೂಪಗಳು, ನಾರಾಯಣ, ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ. ಈ ಅನಿರುದ್ಧ ಇವಾಗ ಇಲ್ಲಿ ಉಲ್ಟ ಬರುತ್ತೆ. ಶಾಂತಿಪತಿ ಅನಿರುದ್ಧ, ಅದು ಏನೋ ಪತಿಪತ್ನಿ ಸಮೇತ ಶಾಂತಿಪತಿ ಅನಿರುದ್ಧ ಅಭಿನ್ನ ಲಕ್ಷ್ಮೀಪತಿ ಹಯಗ್ರೀವಾಯ ನಮಃ. ಮನಸ್ಸು, ಇದಕ್ಕೆ ಒಂದೊಂದಕ್ಕೂ ಬೇರೆ ಬರುತ್ತೆ. ಈ ರುದ್ರದೇವರು, ಈ ಎಲ್ಲ ದೇವತೆಗಳು ಇಲ್ಲಿ ಬರ್ತಾರೆ. ಮನಸ್ಸು ಸೌಪರ್ಣಿಪತಿ ಗರುಡಾಂತರ್ಗತ ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ ಕೃತಿಪತಿ ಪ್ರದ್ಯುಮ್ನ ಅಭಿನ್ನ ಲಕ್ಷ್ಮೀಪತಿ ಹಯಗ್ರೀವಾಯ ನಮಃ. ಬುದ್ಧಿಗೆ ಜಯಾಪತಿ ಸಂಕರ್ಷಣ ಅಂತರ್ಗತ ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ. ಬುದ್ಧಿಗೆ ಇಲ್ಲಿ ವಾರುಣೀಪತಿ ಶೇಷಾಂತರ್ಗತ ಬರುತ್ತೆ. ವಾರುಣೀಪತಿ ಶೇಷಾಂತರ್ಗತ ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ ಜಯಾಪತಿ ಸಂಕರ್ಷಣ ಅಭಿನ್ನ ಶ್ರೀ ಲಕ್ಷ್ಮೀಪತಿ ಹಯಗ್ರೀವಾಯ ನಮಃ. ಶಚಿಪತಿ ಇಂದ್ರದೇವರು ಚಿತ್ತಕ್ಕೆ ಶಚಿಪತಿ ಇಂದ್ರಾಂತರ್ಗತ ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ. ಇಲ್ಲಿ ಮಾಯಾಪತಿ ವಾಸುದೇವ ಅಭಿನ್ನ ಲಕ್ಷ್ಮೀಪತಿ ಹಯಗ್ರೀವಾಯ ನಮಃ. ಅಹಂಕಾರ ಪಾರ್ವತೀಪತಿ ರುದ್ರಾಂತರ್ಗತ ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀಪತಿ ನಾರಾಯಣ ಅಭಿನ್ನ ಲಕ್ಷ್ಮೀ ಹಯಗ್ರೀವಾಯ ನಮಃ.
ಇದು ಏಕಾಸಿ 108 ಜನ್ಮ ಕಳೆಯುತ್ತೆ, ಹೀನ ಜನ್ಮ. ಇದನ್ನು ಆಡ್ತಾ ಇದ್ದರೆ ನಾವು ಮಾನವರಾಗಿ ನಾವು ಹುಟ್ಟಿದ ಮೇಲೆ ಪರಮಾತ್ಮನ ಧ್ಯಾನ ಮಾಡಬೇಕು. ಅದಕ್ಕೆ ಹೇಳ್ತಾರಲ್ವ ಪುರಂದರದಾಸರು, ಹುಚ್ಚಪ್ಪಗಳಿರ ಮಾನವ ಜನ್ಮ ದೊಡ್ಡದು, ಇದನ್ನು ಹಾನಿ ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿರ ಅಂತ ಹೇಳ್ತಾರಲ್ಲ. ಹಾಗೆ ಇದನ್ನು ಮಾಡೋದ್ರಿಂದ ಮುಂದೆ ನಾವು ಒಳ್ಳೆಯ ಜನ್ಮಗಳಿಗೆ ಹೋಗ್ತಿರ್ತೀವಿ ಮನುಷ್ಯ ಜನ್ಮದಲ್ಲಿ. ಇಲ್ಲ ನಾವೇನು ಮಾಡ್ತೀವೋ ಏನೋ ನಮಗೇನು ಗೊತ್ತಿರಲ್ಲ. ಏನೋ ಒಂದು ಪರಮಾತ್ಮನ ಒಂದು ಸ್ಮರಣೆ ನಾನಾ ಥರದ್ದು ಇದೆ, ಅದರಲ್ಲಿ ಇದು ಒಂದು ವಿಶೇಷ vaadiraja ಮಾಡಿರೋದು. ಇದು ಮುಕ್ತಿ ಮಾರ್ಗಕ್ಕೆ ಸೋಪಾನ, ಒಂದೊಂದೇ ಮೆಟ್ಲು. ಹಾಗಾಗಿ ಇದು ಸುಲಭವಾದ ಉಪಾಯ ನಮಗೆ. ಇದನ್ನು ಏಕಾದಶಿ ಆಡೋದ್ರಿಂದ 108 ಜನ್ಮ ಕಳೆಯುತ್ತೆ. ಈಗ ನಾನು ಇಷ್ಟು ಹೇಳಿದ್ದೀನಿ ನಿಮಗೆ. ಇನ್ನು ಮುಂದೆ ಇಷ್ಟು ಹೇಳಿದ್ದಾದಮೇಲೆ ನಾವೇನು ಮಾಡಬೇಕು, ಇಂದ್ರಿಯ ವ್ಯಾಪಾರ ಹೇಳಬೇಕು. ಹೇಗೆ ಅಂದರೆ, ಇದೇ ಒಂದು ಅಂತಃಕರಣ, ಎಲ್ಲದಕ್ಕೂ ಅಂತಃಕರಣ ಜೋಡಿಸ್ಕೋಬೇಕು. ಇದೇ ಒಂದು ಇಂದ್ರಿಯ ವ್ಯಾಪಾರ, ಇದೇ ಒಂದು ಅಂತಃಕರಣ ಸಮಾನವಾಯು ತತ್ವದಿಂದ ಕೂಡಿಕೊಂಡು ಶ್ರೋತೃವಿಂದ ಅಂದರೆ ಕಿವಿಯಿಂದ ಶಬ್ದ ಕೇಳಿಕೊಂಡು ವಾಕ್ನಿಂದ ಮಾತನಾಡ್ತದೆ. ಇಷ್ಟು ಕ್ರಿಯೆ ನಮಗೆ ನಡಿಬೇಕು. ಆಕಾಶದಿಂದ ಮಾತು, ಶಬ್ದ, ಆಮೇಲೆ ವಾಯು. ಇದೇ ಒಂದು ಅಂತಃಕರಣ ವಾಯು ಚರ್ಮದಿಂದ ತ್ವಕ್ನಿಂದ ಸ್ಪರ್ಶ ಮಾಡಿ ಪಾಣಿಯಿಂದ ಕೆಲಸ ಮಾಡುತ್ತದೆ. ಇದೇ ಒಂದು ಅಂತಃಕರಣ ಚಕ್ಷು, ಇದು ರೂಪ ಅಂದರೆ ಬೆಳಕು ನೋಡಿಕೊಂಡು ಪಾದದಿಂದ ನಡೆಯುತ್ತದೆ. ಇದೇ ಒಂದು ಅಂತಃಕರಣ ಚಿತ್ತ ಮನಸ್ಸು ಅಲ್ವಾ, ನಾನು ಮುಂಚೆನೇ ಮನಸ್ಸು ಹೇಳಬೇಕಾಗಿತ್ತು. ಇದೇ ಒಂದು ಅಂತಃಕರಣ ಮನಸ್ಸು ಉದಾನವಾಯು ತತ್ವದಿಂದ ಕೂಡಿಕೊಂಡು ತ್ವಕ್ನಿಂದ ಸ್ಪರ್ಶ ಮಾಡಿ ವಾಕ್ ಪಾಣಿಯಿಂದ ಕೆಲಸ ಮಾಡ್ತದೆ. ಇದೇ ಒಂದು ಅಂತಃಕರಣ ಬುದ್ಧಿ ವ್ಯಾನವಾಯು ತತ್ವದಿಂದ ಕೂಡಿಕೊಂಡು ಚಕ್ಷು ಅಂದರೆ ಕಣ್ಣಿನಿಂದ ರೂಪವನ್ನು ನೋಡಿ ಪಾದದಿಂದ ನಡೆಯುತ್ತದೆ. ಇದೇ ಒಂದು ಅಂತಃಕರಣ ಚಿತ್ತ ಅಪಾನವಾಯು ತತ್ವದಿಂದ ಕೂಡಿಕೊಂಡು ಜಿಹ್ವೆಯಿಂದ ರಸ ಸ್ವೀಕಾರ ಮಾಡಿ ವಾಯುವಿನಿಂದ ಮಲವಿಸರ್ಜನೆ ಮಾಡಿಸುತ್ತದೆ. ಇದೇ ಒಂದು ಅಂತಃಕರಣ ಅಹಂಕಾರ ಪ್ರಾಣವಾಯು ತತ್ವದಿಂದ ಕೂಡಿಕೊಂಡು ನಾಸಿಕ ಮೂಗಿನಿಂದ ಗಂಧ ಸ್ವೀಕಾರ ಮಾಡಿ ಉಪಸ್ಥದಿಂದ ಆನಂದವನ್ನು ಭೋಗಿಸುತ್ತದೆ. ಇದಕ್ಕೆ ನಾನು ಆಗಲೇ ಹೇಳಿದೆ, ಶತರೂಪಾದೇವಿ ಸ್ವಯಂಭೂಮನು ಮನುಕುಲಕ್ಕೆ ಅವರೇ ಮೂಲ, ಮನುಷ್ಯನ ಒಂದು ಇದಕ್ಕೆ ಅವರೇ ಮೂಲ. ಹಾಗಾಗಿ ಇಲ್ಲಿ ನಮಗೆ ಇದರಿಂದ ಆನಂದವನ್ನು ಹೊಂದುತ್ತದೆ. ಇಷ್ಟ ಆಯ್ತಲ್ವಾ? ಇವಾಗ ನಾವು ಮುಂದೆ ಪೂಜೆ ಮಾಡಬೇಕು. ಈ ಪೂಜೆ ಹೇಗಪ್ಪ ಮಾಡೋದು? ಪೃಥ್ವಿಯಿಂದ ನೈವೇದ್ಯ, ರಸದಿಂದ ಅಭಿಷೇಕ ಅಂದರೆ ತೇಜ, ಅಪ್ಪು ನೀರು ಅಭಿಷೇಕ, ಆಮೇಲೆ ಚಕ್ಷುವಿನಿಂದ, ಚಕ್ಷು ಅಲ್ಲ ತೇಜ, ಹೀಗೆ ಬರಬೇಕು. ತೇಜದಿಂದ ದೇವರಿಗೆ ದೀಪ ಹಚ್ಚೋದು, ವಾಯುವಿನಿಂದ ಚಾಮರ ಸೇವೆ, ಆಕಾಶದಿಂದ ಶಬ್ದ, ಎಲ್ಲ ಏನೇನು ನುಡಿತೀವಿ ನಾವು, ಘಂಟಾನಾದ, ಇದು ಎಲ್ಲ, ಇದೆಲ್ಲ ಮುಂದೆ ಇನ್ನೂ ತುಂಬ ಚೆನ್ನಾಗಿದೆ. ಇದನ್ನು ವಿವರವಾಗಿ ಹೇಳ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ವಾದಿರಾಜ ಗುರುವಂತರ್ಗತ ಲಕ್ಷ್ಮೀ ಹೈಗ್ರೀವಾರ್ಪಣಮಸ್ತು.